ಭಾವಗೀತ ಯಾನದಲ್ಲಿ ನಾವು ಮರೆತೂ ಕೂಡ ಮರೆಯಲಾರದ ಹೆಸರು ಬೇಂದ್ರೆಯವರು.
ನಾನು ನೀ ನಾಯಿ ನಾನಿಗೆ ಬನಯನು ಜಾಣಿನ ಚಾರುತಂತ್ರಿಯ ಚರಣ ಚರಣದ ಘನ ಘನಿತ ಚತುರಸ್ರ
ಅವರನ್ನು ಶಬ್ದ ಗಾರುಡಿಗ ಅಂತ ಕರೀತಾರೆ. ಪ್ರಾಯಶಃ ಈ ಹಾಡುದಲ್ಲಿ
ಇತಿ ಮಿತಿಗೆ ಇತಿ ನನ್ನ ನನ್ನ ಬೆನ್ನಿನಾನಿಕೆ ಜನನ
ಅವರೊಂದು ಕಡೆ ಹೇಳ್ತಾರೆ, ಕನ್ನಡವ ಕನ್ನಡಿಯು ಕನ್ನಡಿಸುವಂತಿರಬೇಕು,
ನಾಗುನಾಗೆ.
ನಾದಕ್ಕೆ ಪ್ರತಿನಾದ ಬೇಕು, ನಾದ ನಾನಾದ ಮ್ಯಾಲೆ ಬ್ಯಾರೆ ಯಾಕೆ ವಾದ ಬೇಕು, ನಾದ ಬೇಕು, ನಾದ ಬೇಕು.
ನಾದ ಬೇಕು, ನಾದ ಬೇಕು, ನಾದ ನಾದ ಬೇಕು, ನಾದಕ್ಕೆ ಪ್ರತಿನಾದ ಬೇಕು.
ಬೇಂದ್ರೆಯವರ ಮತ್ತೊಂದು ಅದ್ಭುತವಾದಂತಹ ಗೀತೆ.
ಬಂಗಾರ ನೀರ ಕಡಲಾಚೆ ಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಪಳಕ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ
ಬೇಂದ್ರೆ ಎಷ್ಟು ಸೊಗಸಾಗಿ ಹೇಳ್ತಾರೆ, ಇದು ಉಪ್ಪು ನೀರ ಕಡಲಲ್ಲೋ ತಮ್ಮ, ನಮ್ಮ ಒಡಲಲ್ಲೂ ಇದರ
ನೀರ ಕಡಲಲ್ಲೋ ನಮ್ಮ ಒಡಲಲ್ಲೂ ಇದರ ನೆಲೆಯು, ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿದದ ಇದರ ಬೆಲೆಯು.